ಅನುಗೆ ಓದೋದ್ರಲ್ಲಿ ಸ್ವಲ್ಪನೂ ಆಸಕ್ತಿನೇ ಇರಲ್ಲ. ಆದ್ರೆ ಅವಳ ತಾಯಿಗೆ ಮಗಳು ಚೆನ್ನಾಗಿ ಓದಿ ತನ್ನ ಕಾಲ್ ಮೇಲೆ ತಾನು ನಿಂತ್ಕೋಬೇಕು ಅನ್ನೋ ಆಸೆ. ಅನು, ಸ್ವಲ್ಪ ಓದೋದ್ರ ಕಡೆ ಜಾಸ್ತಿ ಗಮನ ಕೊಡಮ್ಮ. ಹೆಣ್ಮಕ್ಳು ಚೆನ್ನಾಗಿ ಓದಿ ಅವ್ರ ಕಾಲ್ ಮೇಲೆ ಅವರು ನಿಂತ್ಕೋಬೇಕು. ಅವಾಗ ಅವರು ಯಾರ ಹತ್ರನೂ ಗಂಡನ ಹತ್ರನೂ ಯಾವುದಕ್ಕೂ ಕೈ ಚಾಚೋ ಅವಶ್ಯಕತೆ ಇರಲ್ಲ. ಅಷ್ಟೇ ಅಲ್ಲ, ಒಂದು ಒಳ್ಳೆ ಸ್ಥಾನದಲ್ಲಿದ್ದಾಗ ಅದಕ್ಕೆ ತಕ್ಕನಾಗಿರೋ ಗೌರವ ಮರ್ಯಾದೆ ಕೂಡ ಸಿಗುತ್ತೆ. ಇಲ್ಲಾಂದ್ರೆ ಮುಸ್ರೆ ತಿಕ್ಕೊಂಡು ಮನೆ ಕೆಲ್ಸದವಳ ತರ ಜೀವನ ಮಾಡ್ಬೇಕಾಗತ್ತೆ. ಅರ್ಥ ಮಾಡ್ಕೋ ಅನು. ನಾನು ಏನ್ ಮಾಡ್ಲಮ್ಮ, ನನಗೆ ಓದೋದ್ರಲ್ಲಿ ಇಂಟ್ರೆಸ್ಟೇ ಇಲ್ಲ. ಅಮ್ಮ, ನನಗೆ ಗೌರವ ಮರ್ಯಾದೆನೂ ಇರ್ಬೇಕು, ಓದೋ ಅವಶ್ಯಕತೆನೂ ಇರಬಾರ್ದು. ಅಂಥದ್ದೇನಾದ್ರೂ ಇದ್ರೆ ಹೇಳು. ಅಯ್ಯೋ ದೇವ್ರೆ, ಈ ಹುಡುಗಿಗೆ ಓದಿನ ಮಹತ್ವದ ಬಗ್ಗೆ ಹೇಗಪ್ಪ ಅರ್ಥ ಮಾಡಿಸ್ಲಿ? ಮಗಳ ಮಾತು ಕೇಳಿ ತಾಯಿಗೆ ತುಂಬಾ ಕೋಪ ಬರುತ್ತೆ. ಅದ್ರ ಜೊತೆಗೆ ಅವಳಿಗೊಂದು ಐಡಿಯಾ ಕೂಡ ಬರುತ್ತೆ. ಅಮ್ಮ, ಏನ್ ಯೋಚನೆ ಮಾಡ್ತಿದ್ಯಾ? ಮಾತಾಡು. ನೀನ್ ಹೇಳೋ ಥರ ಯಾವ ದಾರಿ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೆ, ಮತ್ತಿನ್ನೇನಿಲ್ಲ. ಏನಾದ್ರೂ ಹೊಳಿತೇನಮ್ಮ? ಒಂದು ದಾರಿ ಇದೆ. ನೀನ್ ಆ ಥರ ಮಾಡಿದ್ರೆ ನೀನು ಓದೋ ಅವಶ್ಯಕತೆನೂ ಇರಲ್ಲ, ನಿನಗೆ ಗೌರವನೂ ಇರತ್ತೆ. ನಿನಗಿಷ್ಟ ಬಂದ ಹಾಗೆ ಆರಾಮಾಗಿರ್ಬೋದು. ಹೌದಾ? ಅದೇನಮ್ಮ, ಬೇಗ ಹೇಳು. ನೋಡನು, ನೀನು ಹೌಸ್ ವೈಫ್ ಆಗ್ಬಿಡು. ಅದರಿಂದ ಏನಾಗುತ್ತೆ ಅಂದ್ರೆ ನಿನ್ ಗಂಡ ಚೆನ್ನಾಗಿ ಸಂಪಾದನೆ ಮಾಡ್ತಾನೆ, ಅದ್ರಲ್ಲಿ ನೀನು ಆರಾಮಾಗಿ ಮಜಾ ಮಾಡ್ಕೊಂಡಿರ್ಬೋದು. ಏನಂತೀಯ? ಆಗ ನೀನ್ ಹೇಳೋದ್ ಸರಿಯಾಗಿದ್ಯಮ್ಮ. ಈ ಓದ್ಬೇಕು ಅನ್ನೋ ತಲೆನೋವು ಟೆನ್ಷನ್ನು ಇರಲ್ಲ, ಜಾಸ್ತಿ ಕೆಲ್ಸನೂ ಇರಲ್ಲ. ಯಾಕಂದ್ರೆ ಬೆಳಗ್ಗೆ ಒಂದ್ ಸ್ವಲ್ಪ ಕೆಲಸ ಮಾಡದ, ಆಮೇಲೆ ಇಡೀ ದಿನ ಮಲ್ಕೊಂಡು ನಿದ್ದೆ ಹೊಡಿಯೋದು, ಆಮೇಲೆ ಸಾಯಂಕಾಲ ಇನ್ನೇನ್ ತಾನೇ ಕೆಲಸ ಇರತ್ತೆ, ಏನೋ ಚೂರುಪಾರು ಇರತ್ತೆ, ಅದನ್ನ ಮಾಡಿ ಮುಗ್ಸದ. ಅಷ್ಟೊತ್ತಿಗೆ ಗಂಡ ಬರ್ತಾನೆ, ಅವನ್ ಜೊತೆ ರೆಡಿಯಾಗಿ ಆರಾಮಾಗಿ ಸುತ್ತಾಡಕ್ ಹೋಗೋದು. ವಾವ್, ಇದು ಚೆನ್ನಾಗಿದ್ಯಮ್ಮ. ಅಮ್ಮ, ನೀನ್ ನನಗೆ ಮದುವೆನೇ ಮಾಡಿಸ್ಬಿಡು, ಅದೇ ಕರೆಕ್ಟು. ಮಗಳ ಮಾತು ಕೇಳಿ ತಾಯಿಗೆ ಮನ್ಸಲ್ಲೇ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಹಿಂಗ್ ಹೇಳ್ತಿದ್ದಂಗೆ ಪಟ್ಟಂತ ಮದ್ವೆಗೆ ಒಪ್ಕೊಂಡ್ ಬಿಟ್ಲಲ್ಲ ಅಂತ ತುಂಬಾ ಸಿಟ್ಟು ಬರುತ್ತೆ. ಆಯ್ತು ಬಿಡಮ್ಮ, ಮದುವೆನೇ ಮಾಡಿದ್ರಾಯ್ತು.
ಪಾರ್ವತಿ, ಇಷ್ಟು ಅರ್ಜೆಂಟ್ ಅರ್ಜೆಂಟ್ ಆಗಿ ನಮ್ಮ ಅನುಗೆ ಹುಡ್ಗನ್ ಕಡೆಯವ್ರನ್ನ ನೋಡಕ್ ಕರ್ಸೋ ಅವಶ್ಯಕತೆ ಏನೇ ಇತ್ತು?
ಯಾಕ್ರಿ, ಹುಡ್ಗನ್ ಕಡೆಯವ್ರು ಬಂದ್ಬಿಟ್ರಾ?
ಇನ್ನೂ ಬಂದಿಲ್ಲ. ನಾನು ಯಾಕೆ ಕೇಳ್ತಿದ್ದೀನಿ ಅಂದ್ರೆ, ಅವಳಿಗೆ ಇಷ್ಟು ಅರ್ಜೆಂಟ್ ಅರ್ಜೆಂಟ್ ಆಗಿ ಮದುವೆ ಮಾಡೋ ಅವಶ್ಯಕತೆ ಏನೇ ಇದೆ? ಅವಳಿಗೆ ಅಂಥ ವಯಸ್ಸಾದ್ರೂ ಏನಾಗಿದೆ, ಇನ್ನು ಚಿಕ್ಕವಳು, ಇನ್ನು ಓದೋ ವಯಸ್ಸು ಅವಳ್ದು.
ಅಷ್ಟೊತ್ತಿಗೆ ಅನುನು ಅಲ್ಲಿಗೆ ಬರ್ತಾಳೆ. ಅದು ಅಪ್ಪ, ನಾನು ಎಷ್ಟೇ ಓದ್ಬೇಕು ಅಂತ ಪ್ರಯತ್ನ ಮಾಡಿದ್ರು ನನಗದ್ರಲ್ಲಿ ಆಸಕ್ತಿನೇ ಬರ್ತಾ ಇಲ್ಲ. ಇಷ್ಟೆಲ್ಲ ತಲೆ ಕೆಡಿಸ್ಕೊಂಡು ಕಷ್ಟಪಟ್ಟು ಓದೋ ಅವಶ್ಯಕತೆನಾದ್ರೂ ಏನಿದೆ? ಮದುವೆ ಮಾಡ್ಕೊಂಡ್ಬಿಟ್ರೆ ಆರಾಮಲ್ವಾ, ಆರಾಮಾಗಿರ್ಬೋದು. ಕಾಲೇಜ್ ಫೀಸು ಅದು ಇದು ಅಂತ ಸುಮ್ಮನೆ ಎಷ್ಟೊಂದು ದುಡ್ಡು ಬೇರೆ ಹಾಳು ಅಲ್ವೇನಪ್ಪ? ಇಷ್ಟೆಲ್ಲ ದುಡ್ಡು ಹಾಳು ಮಾಡೋದ್ರಿಗಿಂತ ಮದುವೆ ಮಾಡ್ಕೊಂಡು ಯಾಕೆ ಆರಾಮಾಗಿರ್ಬಾರ್ದು?
ಏನೇ ಪಾರ್ವತಿ, ನಿನ್ ಮಗಳು ಹಿಂಗಂತಿದ್ದಾಳೆ?
ಏನಾಗಲ್ಲ, ಸುಮ್ಮನೆ ಇರ್ರಿ. ಈಗ ಇನ್ನೇನು ಅವಳು ಮದ್ವೆ ಮಾಡ್ಕೊಂತೀನಿ ಅಂತ ಕುಣಿತಾ ಇರ್ಬೇಕಿದ್ರೆ ಮಾಡಿದ್ರಾಯ್ತು.
ಏನೋಪ್ಪ, ನನ್ಗಂತೂ ಒಂದು ಅರ್ಥ ಆಗ್ತಿಲ್ಲ.
ಸ್ವಲ್ಪ ಹೊತ್ತಲ್ಲಿ ಹುಡುಗನ್ ಕಡೆಯವರು ಬರ್ತಾರೆ. ಹುಡುಗಿನ ಕರೆಸ್ಬಿಡ್ತೀರಾ? ಹಾ ರೀ, ಕರಿತೀನಿ. ಅನು ಬಾಮ್ಮ. ಪುಟ್ಟಿ, ನಿಮ್ಮ ಅಕ್ಕನ್ ಕರ್ಕೊಂಡ್ ಬಾಮ್ಮ. ಅಲ್ಲ, ಇವಳೇ ನೀವು ನೋಡಕ್ ಬಂದಿರೋ ಹುಡುಗಿ, ನನ್ ಮಗಳು ಅನು. ಏನು, ಇವಳೇ ಮದ್ವೆ ಆಗೋ ಹುಡುಗಿ? ನೀವೇನು ಬಾಲ್ಯ ವಿವಾಹ ಮಾಡಕ್ ಹೊರಟಿದ್ದೀರೋ ಹೇಗೆ? ಇಲ್ರಿ, ಅವಳಿಗೆ 18 ವರ್ಷ ಆಗಿದೆ. ನೋಡಕ್ ಆತರ ಚಿಕ್ಕ ಹುಡುಗಿ ತರ ಕಾಣ್ತಾಳಷ್ಟೇ. 18 ಆಗಿರ್ಬೋದು, ಆದ್ರೆ ಈಗಿನ ಕಾಲದಲ್ಲಿ 18 ವರ್ಷಕ್ಕೆ ಯಾರೇ ಮದುವೆ ಮಾಡ್ತಾರೆ? ಇದು ಅವಳಿಗೆ ಇನ್ನೂ ಓದೋ ವಯಸ್ಸಲ್ವಾ? ಚೆನ್ನಾಗಿ ಓದ್ಸೋದ್ ಬಿಟ್ಟು ಮದ್ವೆ ಮಾಡಕ್ ಹೊರಟಿದ್ದೀರಲ್ಲ. ಓದ್ಸಿ ಆ ಹುಡುಗಿನ ಮೊದ್ಲು, ಆಮೇಲೆ ಮದ್ವೆ ಮಾಡಂತ್ರಿ. ಸುಮ್ನೆ ನಮ್ಮನ್ನ ಅಲ್ಲಿಂದ ಇಲ್ಲಿ ಕರ್ಸಿ ನಮ್ ಸಮಯ ಎಲ್ಲ ವೇಸ್ಟ್ ಮಾಡಿದ್ರಿ. ನಡಿಯೋ ಮಗ್ನೆ, ಹೋಗೋಣ. ಹುಡುಗನ್ ಕಡೆಯವರು ಅಲ್ಲಿಂದ ಹೊರಟೋಗ್ತಾರೆ.
ಅವ್ರು ಯಾವ ಥರ ಮಾತಾಡ್ ಹೋದ್ರು ನೋಡ್ತೀಯ ಪಾರ್ವತಿ? ನಾನು ಮೊದಲೇ ಹೇಳ್ದೆ ತಾನೆ, ಇವಳಿಗಿನ್ನೂ ಓದೋ ವಯಸ್ಸು, ಚೆನ್ನಾಗಿ ಓದ್ಲಿ ಅಂತ.
ಹೌದ್ರಿ, ನೀವೇನೋ ಹೇಳ್ತೀರಾ, ಆದ್ರೆ ಓದ್ಬೇಕಾಗಿರೋಳು ಅವಳು. ಅವಳಿಗೆ ಮನ್ಸಿಲ್ಲ ಅಂದ್ಮೇಲೆ ನಾನು ಏನ್ ತಾನೇ ಮಾಡಕ್ಕಾಗತ್ತೆ ಹೇಳಿ? ಅವಳಿಗೆ ಓದೋದ್ ಬೇಡಂತೆ, ಹೌಸ್ ವೈಫ್ ಆಗ್ತಾಳಂತೆ. ಹೌಸ್ ವೈಫ್ ಆದ್ರೆ ಏನೂ ಓದೋದಿರಲ್ಲ, ಬರೆಯೋದಿರಲ್ಲ, ಯಾವ ಹಾಳ್ ರಗ್ಳೆ ಇರಲ್ಲ, ಕೆಲಸ ಜಾಸ್ತಿ ಇರಲ್ಲ, ಆರಾಮಾಗಿ ಮಜಾ ಮಾಡ್ಕೊಂಡು ಇರ್ಬೋದು ಅಂತ ಅವಳು ಆಸೆ ಅಲ್ವೇ ನಮ್ಮ ಅನು? ಹೌದಮ್ಮ, ನೀನ್ ಹೇಳಿದ್ ಸರಿ. ಇವ್ರು ಹೋದ್ರೆ ಹೋಗ್ಲಿ ಬಿಡಮ್ಮ, ಬೇರೆ ಹುಡ್ಗನ್ ನೋಡಿದ್ರಾಯ್ತು. ನೀವು ನನ್ಗೆ ಬೇರೆ ಹುಡ್ಗನ್ನೇ ನೋಡಿ. ಅಷ್ಟಕ್ಕೂ ಈ ಹುಡ್ಗ ನನ್ಗೆ ಅಷ್ಟೊಂದೇನು ಇಷ್ಟ ಆಗ್ಲಿಲ್ಲ, ಒಂಥರ ಅಂಕಲ್ ತರ ಇದ್ನಪ್ಪ.
ಅನು, ನಿನ್ ವಯಸ್ಸಿಗೆ ಎಲ್ಲ ಹುಡುಗರು ಅಂಕಲ್ಲೇ, ಅರ್ಥ ಮಾಡ್ಕೋ. ಓದದ್ ಬಿಟ್ಟು ಇಷ್ಟು ಚಿಕ್ಕ ವಯಸ್ಸಿಗೆ ಮದುವೆ ಆಗ್ತೀನಿ ಅಂತೀಯಲ್ಲ, ನಿನಗೆ ಏನ್ ಹೇಳಿ?
ಅಪ್ಪ, ನಾನು ನಿಮಗೆ ಈಗಾಗ್ಲೇ ಹೇಳಿದ್ದೀನಿ ತಾನೆ, ನನಗೆ ಓದಕ್ಕೆ ಇಷ್ಟ ಇಲ್ಲ, ನಾನು ಮದ್ವೆ ಆಗ್ಬೇಕು ಅಂತ. ಮತ್ತೂ ಇಲ್ದದೇ ಮಾತಾಡ್ತೀರಪ್ಪ. ಸುಮ್ಮನೆ ಬೇರೆ ಹುಡ್ಗನ್ ನೋಡಿ.
ಏನೇ ಇವಳು ಮದುವೆ ಮಾಡ್ಕೊಂಡು ಹೌಸ್ ವೈಫ್ ಆಗ್ತೀನಿ ಅಂತಾಳಲ್ಲೇ. ಹೌಸ್ ವೈಫ್ ಆಗಿ ಎಲ್ಲ ನಿಭಾಯಿಸೋದು ಅಷ್ಟು ಸುಲಭ ಅನ್ಕೊಂಡಿದ್ದಾಳ ಇವಳು. ನಿನಗೆ ಗೊತ್ತು ಇವೆಲ್ಲ ಎಷ್ಟು ಕಷ್ಟ ಅಂತ. ಅದರಲ್ಲೂ ಈ ಚಿಕ್ಕ ಏಜಿಗೆ ಇವಳಿಗೆ ಎಷ್ಟು ಕಷ್ಟ ಆಗ್ಬಹುದು.
ಇದೆಲ್ಲ ನನಗೆ ಅರ್ಥ ಆಗುತ್ತೆ, ನಿಮಗೆ ಅರ್ಥ ಆಗುತ್ತೆ. ಅವಳು ಅರ್ಥ ಮಾಡ್ಕೋತಾಳ ಇದನ್ನೆಲ್ಲ? ಏನ್ ಹೇಳಿದ್ರು ಕೇಳೋ ಸ್ಥಿತಿಲಿ ಅವಳಿಲ್ಲ. ಏನ್ ಮಾಡೋದು ಹೇಳಿ? ಇವಳು ನಮ್ಮಿಬ್ಬರಿಗೂ ಇರೋ ಒಬ್ಳೆ ಮಗಳು. ಇವಳು ಚೆನ್ನಾಗಿ ಓದಿ ಒಂದು ಒಳ್ಳೆ ಸ್ಥಾನಕ್ಕೆ ಬರ್ಬೇಕು ಅನ್ನೋದು ನಮ್ ಕನ್ಸಾಗಿತ್ತು. ಇವಳು ನೋಡಿದ್ರೆ ಈ ಚಿಕ್ಕ ವಯಸ್ಸಿಗೆ ಮದುವೆ ಆಗ್ತೀನಿ, ನನಗೆ ಓದೋದ್ರಲ್ಲಿ ಆಸಕ್ತಿ ಇಲ್ಲ ಅಂತ ಕುಣಿತಾ ಇದ್ದಾರೆ. ಇಲ್ರಿ, ಇವಳಿಗೆ ಬುದ್ಧಿ ಕಲಿಸ್ಲೇಬೇಕು, ಇವಳಿಗೆಲ್ಲ ಅರ್ಥ ಆಗೋ ಹಾಗೆ ಮಾಡ್ಲೇಬೇಕು. ನಾನು ಇದಕ್ಕೆಲ್ಲ ಪ್ಲಾನ್ ಮಾಡಿದ್ದೀನಿ, ನೀವು ನನಗೆ ಸಪೋರ್ಟ್ ಆಗಿರಿ ಅಷ್ಟೇ. ಇದಾದ್ಮೇಲಿಂದ ದಿನ ಒಬ್ರಲ್ಲ ಒಬ್ರು ಅನುನ ನೋಡೋಕೆ ಬರ್ತಾನೆ ಇರ್ತಾರೆ. ಒಬ್ರು ಅವಳಿಗೆ ಚಿಕ್ಕ ವಯಸ್ಸು ಅನ್ನೋ ಕಾರಣಕ್ಕೆ ಬೇಡ ಅಂದ್ರೆ, ಇನ್ನೊಬ್ರು ಅವಳು ಜಾಸ್ತಿ ಓದಿಲ್ಲ ಅನ್ನೋ ಕಾರಣಕ್ಕೆ ಬೇಡ ಅಂತ ಹೇಳ್ತಾ ಇರ್ತಾರೆ. ಅಮ್ಮ, ಏನ್ ಮಾಡೋದಮ್ಮ, ಇಲ್ಲಿವರೆಗೂ ನಾನು ನೋಡಕ್ ಬಂದಿರೋ ಯಾವ ಹುಡುಗನು ನನ್ನನ್ನು ಮದುವೆ ಮಾಡ್ಕೊಳಕ್ ಒಪ್ಕೊಳ್ಳೇ ಇಲ್ಲ. ನನ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಈ ಕಡೆ ನನಗೆ ಓದಕ್ಕೂ ಮನ್ಸಿಲ್ಲ. ಅಮ್ಮ, ನನ್ನ ಮದ್ವೆ ಬೇಗ ಆಗೋಕ್ಕೋಸ್ಕರ ಏನಾದ್ರೂ ಮಾಡಮ್ಮ ಪ್ಲೀಸ್. ನಾನು ನಿಮ್ಮಪ್ಪ ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನ ಮಾಡ್ತಾನೆ ಇದೀವಮ್ಮ, ನಿನಗೆ ಗೊತ್ತಲ್ಲ ಅನು. ಇದಕ್ ಮೀರಿ ನಾವು ಏನ್ ತಾನೇ ಮಾಡಕ್ಕಾಗತ್ತೆ ಹೇಳು?
ಅಷ್ಟೊತ್ತಿಗೆ ಅನು ತಂದೆ ಬರ್ತಾರೆ.
ನನಗೆ ಗೊತ್ತಿರೋ ಹಾಗೆ ಇನ್ನೊಂದು ಸಂಬಂಧ ಇದೆ, ಆದರೆ ಹುಡುಗನ್ ತಾಯಿ ಮಾತ್ರ ಸಿಕ್ಕಾಪಟ್ಟೆ ಕೋಪಿಷ್ಟೆ. ಆಮೇಲೆ ಹುಡುಗನ್ ತಾಯಿದು ಇನ್ನೂ ಒಂದು ಕಂಡೀಷನ್ ಇದೆ.
ಏನಪ್ಪ ಅದು?
ಹುಡುಗನ್ ತಾಯಿ ನಿನ್ನನ್ನ ಅವ್ರ ಮನೇಲಿ ಒಂದು 4 ದಿನ ಇಟ್ಕೊಂಡು ನಿನ್ನನ್ನು ಅಬ್ಸರ್ವ್ ಮಾಡ್ಬೇಕಂತೆ. ಅವ್ರಿಗೆ ನೀನು ಅವ್ರ ಮಗನಿಗೆ ಹೆಂಡತಿಯಾಗಿ ಅವ್ರಿಗೆ ಸೊಸೆಯಾಗಿ ಬರಕ್ಕೆ ಲಾಯಕ್ಕಾಗಿದೆಯಾ ಅಂತ ಅನ್ಸಿದ್ರೆ ಆಮೇಲೆ ಮದುವೆಗೆ ಒಪ್ಕೊಳ್ತಾರಂತೆ. ಇದಕ್ಕೆ ನೀನೇನಂತೀಯಮ್ಮ ಅನು? ನಿನಗೆ ಒಪ್ಪಿಗೆ ಇದೆಯಾ ಇದಕ್ಕೆ?
ಯಾಕಿಲ್ಲಪ್ಪ, ಓಕೆ ಓಕೆ, ಫುಲ್ ಓಕೆ. ಅಪ್ಪ, ನೀವು ಇವತ್ತೇ ಅವ್ರಿಗೆ ಹೇಳ್ಬಿಡಿ, ನಾನು ನಾಳೆನೇ ಅವ್ರ ಮನೆಗೆ ಹೋಗ್ತೀನಿ.
ಸರಿನಮ್ಮ.
<laughs> ನೋಡಿದ್ರಲ್ಲ ಅನುನ, ಓದೋ ಜಂಜಾಟದಿಂದ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಯಾರ್ದೋ ಮನೆಗೆ ಹೋಗಿ 4 ದಿನದ ಸೊಸೆಯಾಗಿರೋದಕ್ಕೂ ತಯಾರಾಗ್ಬಿಡ್ತಾಳೆ. ಮಾರನೇ ದಿನ ಅನುನ ಅವಳ ತಂದೆ ಅವಳ 4 ದಿನದ ಗಂಡನ ಮನೆಗೆ ಬಿಟ್ಟು ಹೋಗ್ತಾರೆ. ವಾವ್, ಇವ್ರ ಮನೆ ಎಷ್ಟು ದೊಡ್ಡದಾಗಿದೆ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಅಷ್ಟೊತ್ತಿಗೆ ನೋಡೋಕೊಳ್ಳೆ ಹೀರೋ ತರ ಇರೋ ಹುಡುಗ ಅನು ಎದುರಿಗೆ ಬರ್ತಾನೆ.
ಅನು ಅಂದ್ರೆ ನೀನೇ ಅಲ್ವಾ?
ಹೌದು, ನಾನೇ ಅನು. ನೀನು? ಅಷ್ಟೊತ್ತಿಗೆ ಅನು ಅತ್ತೆ ಆಗುವಂತ ಲತಾ ಅಲ್ಲಿಗೆ ಬರ್ತಾಳೆ. ಇವನನ್ನ ಯಾರು ಅನ್ಕೊಂಡೆ? ನಿನ್ ಗಂಡ ಆಗೋನು. ಗಂಡನಿಗೆ ಯಾರಾದ್ರೂ ನೀನು ತಾನು ಅಂತ ಮಾತಾಡ್ತಾರ? ನೀವು ಅಂತ ಕರಿ. ಅನು ಮಾತ್ರ ಆ ಹುಡುಗನ್ನ ನೋಡಿ ಸಖತ್ ಖುಷಿ ಆಗ್ಬಿಟ್ಟಿರ್ತಾಳೆ. ವಾವ್, ಎಷ್ಟು ಸ್ಮಾರ್ಟ್ ಆಗಿದ್ದಾನೆ ಈ ಹುಡುಗ, ಒಳ್ಳೆ ರಾಜ್ಕುಮಾರ ರಾಜ್ಕುಮಾರ ಇದ್ದಾಗಿದ್ದಾನೆ. ನಿಜವಾಗ್ಲೂ ನನಗೆ ಲಾಟ್ರಿನೇ ಹೊಡಿತು. ನಮಸ್ತೆ ಆಂಟಿ. ಸರಿ ಆಂಟಿ, ಇವರನ್ನ ನಾನು ಇನ್ಮೇಲೆ ಹಾಗೆ ಕರಿತೀನಿ. ಏನು ಆಂಟಿನ? ಏನ್ ಆಂಟಿ ಆಂಟಿ ಅಂತ ಕರಿತಾ ಇದೀಯಾ? ಅತ್ತೆ ಅಂತ ಕರಿ. ನೋಡಮ್ಮ, ನಾನು ಈಗಲೇ ಹೇಳ್ತಾ ಇದ್ದೀನಿ, ನಮಗೆ ಯಾವುದಕ್ಕೂ ಕೊರತೆ ಇಲ್ಲ, ಎಲ್ಲ ಇದೆ. ಆದ್ರೆ ನನಗೆ ಬೇಕಾಗಿರೋದು ಒಬ್ಳು ಒಳ್ಳೆ ಸೊಸೆ ಅಷ್ಟೇ. ನಮ್ಮನೇಲಿ ಎಲ್ಲ ಕೆಲ್ಸಕ್ಕೂ ಕೆಲ್ಸದವರಿದ್ದಾರೆ. ಆದ್ರೂ ನಾನು ನನ್ನ ಸೊಸೆಯಾಗಿ ಬರೋವಳಿಗೆ ಎಲ್ಲ ಕೆಲಸನೂ ಗೊತ್ತಿರಬೇಕು ಅಂತ ಬಯಸ್ತೀನಿ. ಹೌದತ್ತೆ, ಹೌದು, ನೀವು ಸರಿಯಾಗಿ ಹೇಳ್ತಾ ಇದ್ದೀರಾ. ಸೊಸೆಯಾಗಿ ಬಂದವಳಿಗೆ ಹಗಲಂತೂ ನಿದ್ದೆ ಮಾಡೋ ಅವಶ್ಯಕತೆ ಇಲ್ಲ, ರಾತ್ರಿ ಇದ್ದೇ ಇದೆ ನಿದ್ದೆ ಮಾಡಕ್ಕೆ. ಹಾಗಾಗಿ ಹಗಲು ಒಂದ್ ಸ್ವಲ್ಪ ಕೆಲಸ ಮಾಡಿದ್ರೆ ಏನಾಗ್ಬಿಡತ್ತೆ ಅಲ್ವಾ? ನೀನ್ ಯಾಕೋ ಅಗತ್ಯಕ್ಕಿಂತ ಜಾಸ್ತಿ ಮಾತಾಡ್ತೀಯ ಅಂತ ನನ್ಗನ್ಸುತ್ತೆ. ಸ್ವಲ್ಪ ನಾಲ್ಗೆ ಮೇಲೆ ಹಿಡ್ತಾ ಇರ್ಲಿ, ಸ್ವಲ್ಪ ಕಡಿಮೆ ಮಾತಾಡೋದನ್ನ ಕಲಿ. ನನ್ ಸೊಸೆ ಆಗೋಳು ಈ ತರ ಅತಿಯಾಗಿ ಮಾತಾಡೋದು ನನಗಿಷ್ಟ ಆಗಲ್ಲ. ಅದ್ರಲ್ಲೂ ನಮ್ಮಂತ ದೊಡ್ಡ ಮನೆಯವ್ರ ಸೊಸೆ ಅಂದ್ರು ಯಾವಾಗ್ಲೂ ಗಂಭೀರವಾಗಿರ್ಬೇಕು. ಅರ್ಥ ಆಯ್ತಾ? ಅಯ್ಯೋ ದೇವ್ರೆ, ನನ್ ಜೊತೆ ಒಳ್ಳೆ ಮನೆ ಕೆಲ್ಸದವ್ರಿಗಿಂತ ಕಡೆಯಾಗಿ ನಡ್ಕೋತಾ ಇದಾರಲ್ಲಪ್ಪ ಇವರು. ಏನ್ ಯೋಚನೆ ಮಾಡ್ತಾ ಇದೀಯಾ? ನಿನ್ನನ್ನೇ ಕೇಳ್ತಾ ಇರೋದು. ನಾನು ಹೇಳಿದ ಅರ್ಥ ಆಯ್ತಾ? ಹಾ ಅತ್ತೆ, ಅರ್ಥ ಆಯ್ತು.
ಅಮ್ಮ, ನಾನು ಕಾಲೇಜಿಗೆ ಹೋಗಿ ಬರ್ತೀನಿ, ನನಗೆ ಇವತ್ತು ಎಕ್ಸಾಮ್ಸ್ ಇದೆ.
ಅನು, ಏನ್ ಮುಖ ನೋಡ್ತಾ ಇದೀಯಾ? ಇವನ್ ಕಾಲೇಜಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ ಕೇಳಿಸ್ಲಿಲ್ವಾ? ಬೇಗ ಹೋಗಿ ಅವನಿಗೆ ತಿಂಡಿ ಬಡಿಸ್ಕೊಡು. ನಿನಗಂತೂ ಕಾಲೇಜು, ಓದು, ಬರಹ ಇದ್ಯಾವುದು ಬೇಕಾಗಿಲ್ಲ. ಕಾಲೇಜಿಗೆ ಹೋಗೋರ್ಗಾದ್ರೂ ಎಲ್ಲ ವ್ಯವಸ್ಥೆ ಮಾಡ್ಕೊಡು, ಹೋಗು. ಸರಿ ಅತ್ತೆ, ಹೋಗಪ್ಪ, ತಿಂಡಿ ತಿನ್ ಹೋಗು.
ಅನು ಹೋಗಿ ರಾಹುಲ್ಗೆ ತಿಂಡಿ ಬಡಿಸ್ತಾಳೆ. ತಿಂಡಿ ಆದ್ಮೇಲೆ,
ಅಲ್ಲ, ನಿನಗೆ ಓದೋದ್ರಲ್ಲಿ ಆಸಕ್ತಿನೇ ಇಲ್ಲ ಅಂತ ಕೇಳಿ ನನಗಂತೂ ತುಂಬಾನೇ ಆಶ್ಚರ್ಯ ಆಯ್ತು. ಅಮ್ಮ, ಇಂಥವಳನ್ನ ನಾನು ಮದುವೆ ಆಗ್ಬೇಕಾ? ನೀನೇ ಯೋಚನೆ ಮಾಡು. ಇವಳನ್ನ ಮದುವೆ ಮಾಡಿಕೊಂಡು ನನ್ನ ಫ್ರೆಂಡ್ಸ್ ಮಧ್ಯೆ ಎಲ್ಲ ನನ್ನ ಹೆಂಡತಿ ಅಂತ ನಾನು ಹೇಗೆ ಪರಿಚಯ ಮಾಡಿಸ್ಲಿ?
ಇವಳಿಗೆ ಓದೋದಂತೂ ಆಸಕ್ತಿ ಇಲ್ಲ, ಹೋಗ್ಲಿ ಬೇರೆ ವಿಷಯದಲ್ಲಾದ್ರೂ ಯಾವ ರೀತಿ ಇದ್ದಾಳೆ ಅಂತ ತಿಳ್ಕೊಳ್ಳೋಕ್ಕೋಸ್ಕರನೇ ಇವಳನ್ನ ನಮ್ಮನೇಲಿ 4 ದಿನ ಇಟ್ಕೊಳ್ತಾ ಇರೋದು. ನೋಡೋಣ ಅದೇನಾಗುತ್ತೋ. ಏನೇ ಆಗ್ಲಿ, ಏನೂ ಓದ್ಕೊಳ್ದೇ ಇರೋ, ಕೊನೆ ಪಕ್ಷ ಒಂದು ಡಿಗ್ರಿನೂ ತಗೊಳ್ದೇ ಇರೋ ಹುಡುಗಿನ ಯಾರಪ್ಪ ಸೊಸೆ ಮಾಡ್ಕೋತಾರೆ? ನೋಡೋಣ ಇರು ಏನಾಗುತ್ತೋ.
ಸರಿನಮ್ಮ, ನನಗೆ ಕಾಲೇಜಿಗೆ ಲೇಟ್ ಆಗ್ತಿದೆ, ನಾನು ಹೊರಡ್ತೀನಿ.
ಸರಿ ಹೋಗ್ ಬಾರಪ್ಪ. ಏಯ್, ನೀನೇನೆ ಮುಖ ನೋಡ್ಕೋತಾ ಇಲ್ಲೇ ನಿಂತಿದ್ಯಾ? ಹೋಗು, ಟೆರೆಸ್ ಮೇಲೆ ಬಟ್ಟೆಗಳು ಒಣಗಿಸಿದೀನಿ, ಅದನ್ನ ಹೋಗಿ ತಗೊಂಡ್ ಬಾ. ಸರಿಯತ್ತೆ. ಅನು ಟೆರೆಸಿಗೆ ಹೋದಾಗ ಅವಳಿಗಲ್ಲಿ ಮನೆ ಕೆಲ್ಸದವಳು ಸಿಗ್ತಾಳೆ. ನಮಸ್ತೆ ಮೇಡಮ್, ಈ ವಾರ ನೀವು ಸೊಸೆ ಪರೀಕ್ಷೆಗೆ ಬಂದಿದ್ದೀರಾ? ಏನು ಸೊಸೆ ಪರೀಕ್ಷೆನಾ? ಏನ್ ಗೊತ್ತಾ, ನಮ್ಮ ಅಮ್ಮವರು ಪ್ರತಿ ವಾರ ಒಂದಲ್ಲ ಒಂದು ಹುಡುಗಿನ ಸೊಸೆ ಪರೀಕ್ಷೆಗೋಸ್ಕರ ಈ ಮನೆ ಕರ್ಕೊಂಡು ಬಂದು ಇಟ್ಕೋತಾರೆ. ಆದ್ರೆ ಏನು? ಅದ್ ಸರಿ, ನೀವ್ ಎಷ್ಟು ಓದ್ಕೊಂಡಿದ್ದೀರಾ? Second PUC. ಯಾಕೆ? ಅದಾದ್ಮೇಲೆ ಏನ್ ಓದಿದ್ದೀರಾ? ಅಲ್ಲ, ಏನ್ ಪ್ರಶ್ನೆ ಅಂತ ಕೇಳ್ತಾ ಇದೀಯಾ? ಮುಂದೆ ಓದೋದೇ ಆಗಿದ್ದಿದ್ರೆ ನಾನು ಯಾಕೆ ಇಲ್ಲಿಗೆ ಸೊಸೆ ಪರೀಕ್ಷೆಗೆ ಬರ್ತಿದ್ದೆ? ಒಳ್ಳೆ ಕಥೆ ನಿಂದು. ಏನ್ ಗೊತ್ತಾ, ನಮ್ಮ ಅಮ್ಮವರು ಅವ್ರ ದೊಡ್ಡ ಮಗನ್ ಮದ್ವೆ ಮಾಡ್ಬೇಕಿದ್ರು ಈ ತರ ಸೊಸೆ ಪರೀಕ್ಷೆ ಮಾಡ್ತಾ ಇದ್ರು. ಆ ಸೊಸೆ ಪರೀಕ್ಷೆಗೆ ನಾನು ಇಲ್ಲಿಗೆ ಬಂದಿದ್ದೆ. ಅವಾಗ ನಾನು ಬರೀ PUC ಓದಿದ್ದೆ, ಮುಂದೆ ಓದಕ್ ನನಗೂ ಇಷ್ಟ ಇರ್ಲಿಲ್ಲ. ಹೌದಾ? ಆಮೇಲೆ ಏನಾಯ್ತು? ಆಮೇಲೆ ಇನ್ನೇನು, ಈ ಅಮ್ಮಂಗ್ ನಾನು ಇಷ್ಟ ಆಗ್ಲಿಲ್ಲ, ನಾನು ಈ ಮನೆ ಸೊಸೆ ಆಗ್ಲಿಲ್ಲ. ಆದ್ರೆ ಆಮೇಲೆ ಒಂದಷ್ಟು ವರ್ಷಗಳಾದ್ಮೇಲೆ ನನಗೆ ಅರ್ಥ ಆಯ್ತು, ಜೀವನ ಮಾಡ್ಬೇಕಂದ್ರೆ ಹಣದ ಅವಶ್ಯಕತೆ ಎಷ್ಟಿರುತ್ತೆ ಅಂತ. ನಾನು ಓದಿದ ಬಾಕಿರೋದಕ್ಕೆ ನನಗೆಲ್ಲೂ ಕೆಲಸ ಅಂತೂ ಸಿಗ್ಲಿಲ್ಲ. ಕೊನೆಗೆ ಈ ಮನೆಗೆ ಬಂದು ಕೆಲ್ಸದವಳಾಗಿ ಸೇರ್ಕೊಂಡಿದ್ದೀನಿ. ಅಯ್ಯೋ ದೇವ್ರೆ, ಈ ಥರನೂ ಆಗುತ್ತಾ? ಅನು ಕೆಲ್ಸದವಳ ಮಾತು ಕೇಳಿ ಗಾಬರಿ ಆಗ್ಬಿಡ್ತಾಳೆ. ಅಷ್ಟೊತ್ತಿಗೆ ಅತ್ತೆ ಕೂಗ್ತಾಳೆ. ಏ ಹೊಸ ಹುಡುಗಿ, ಏನಪ್ಪ ಅವಳ ಹೆಸರು? ಹಾ, ಅನು. ಲೇ ಅನು, ಟೆರೆಸ್ ಮೇಲೆ ಹೋಗಿ ಎಷ್ಟು ಹೊತ್ತಾಯ್ತು, ಏನೇ ಮಾಡ್ತಾ ಇದ್ಯಾ? ಒಂದು ಬಟ್ಟೆ ತಗೊಂಡ್ ಬರಕ್ಕೆ ಇಷ್ಟು ಹೊತ್ತು ಬೇಕಾ ನಿನ್ಗೆ? ಬೇಗ ಬರ್ತೀಯೋ ಇಲ್ವೋ? ಅತ್ತೆ ಕೂಗೋದ್ ಕೇಳಿ ಅನು ಗಾಬರಿಯಿಂದ ಬೇಗ ಬೇಗ ಟೆರೆಸಿಂದ ಬರ್ತಾಳೆ. ನೋಡು, ಈ ಬಟ್ಟೆಗಳನ್ನೆಲ್ಲ ಚೆನ್ನಾಗಿ ಐರನ್ ಮಾಡಿ ಜೋಡಿಸಿಡು. ಸರಿ. ಅನು ಹತ್ರ ಅವಳ ಈ ಫ್ಯೂಚರ್ ಅತ್ತೆ ಇಡೀ ದಿನ ಕೆಲಸ ಮಾಡಿಸ್ತಾ ಇರ್ತಾಳೆ. ಅಷ್ಟೇ ಅಲ್ಲ, ರಾತ್ರಿ ಮಲಗುವಾಗ ಅವಳ ಹತ್ರ ಕಾಲು ಒತ್ತಿಸ್ಕೋತಾಳೆ, ನೆಲದ ಮೇಲೆ ಮಲಗೋ ಥರ ಮಾಡ್ತಾಳೆ. ಅನುಗೆ ತುಂಬಾ ಸುಸ್ತಾಗಿದ್ದಿದ್ರಿಂದ ಮಾರನೇ ದಿನ ಬೆಳಗ್ಗೆ ಏಳೋದು ತಡ ಆಗ್ಬಿಡತ್ತೆ. ಓಹೋ, ಮಹಾರಾಣಿಯವ್ರು ಇನ್ನೂ ಮಲಗಿದ್ದಾರೆ? ಏಯ್ ಏನು ಅನು?
ಅತ್ತೆ, ಅಲ್ಲ, ಇಷ್ಟೊತ್ತವರೆಗೂ ಎಚ್ಚರ ಇಲ್ಲದೆ ಮಲಗಿದ್ಯಲ್ಲ, ನಿನ್ನ ನೀನ್ ಏನೇ ಅನ್ಕೊಂಡಿದ್ಯಾ? ತಲೆಯಲ್ಲಿ ನೋಡಿದ್ರೆ ಮೂರ್ ಅಕ್ಷರ ಇಲ್ಲ, ಮನೆ ಕೆಲ್ಸನೂ ನೆಟ್ಟಗ್ ಬರಲ್ಲ, ಅದ್ರ ಮೇಲೆ ಮೇಡಮ್ ಅವರಿಗೆ ಆರಾಮಾಗಿ ನಿದ್ದೆ ಮಾಡ್ಬೇಕು ಅಲ್ವಾ? ಈ ತರ ಇರೋ ನೀನು ಯಾರ ಮನೆ ಸೊಸೆ ಆಗಕ್ ಲಾಯ್ಕಿದ್ಯಾ? ಏನ್ ಮುಖ ನೋಡ್ತಾ ಇದ್ಯಾ? ನಡಿ ಹೋಗಿ ಕೆಲ್ಸ ಏನಿದೆ ನೋಡ್ ಹೋಗು. ಅನು ಕೋಣೆಯಿಂದ ಆಚೆ ಬರ್ತಿದ್ದ ಹಾಗೆ ಅವಳೆದುರಿಗೆ ರಾಹುಲ್ ಬರ್ತಾನೆ.
ಛೇ, ಈಗ ಈಗ ಎದ್ದು ಬರ್ತಾ ಇದೀಯಾ ನೀನು? ಏನೇ ನೀನು ಇಷ್ಟು ಸೋಂಬೇರಿ ಇದೆಯಾ? ಈ ಕಡೆ ಓದೋದ್ರಲ್ಲೂ ಆಸಕ್ತಿ ಇಲ್ಲ, ಏನು ನೆಟ್ಟು ಓದ್ಕೊಂಡೂ ಇಲ್ಲ, ಯಾವುದ್ರಲ್ಲೂ ಇಲ್ವಲ್ಲೇ ನೀನು? ಅಮ್ಮ, ಇಂಥವಳನ್ನ ಮದುವೆ ಮಾಡ್ಕೊಳ್ಳೋಕೆ ನಾನಂತೂ ತಯಾರಿಲ್ಲ. ಮೊದಲು ಇವಳನ್ನ ಇಲ್ಲಿಂದ ಓಡಿಸು.
ಆ ಹುಡುಗನ ಮಾತು ಕೇಳಿ ಅನುಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಓಯ್, ಏನಂದೆ? ನನ್ನನ್ನ ಮನೆಯಿಂದ ಓಡ್ಸು ಅಂತ ಹೇಳ್ತಿದ್ಯಾ? ಏನ್ ಅನ್ಕೊಂಡಿದ್ಯಾ ನನ್ ಬಗ್ಗೆ? ನಾನು ಒಳ್ಳೆ ಕುಟುಂಬದಿಂದ ಬಂದಿದ್ದೀನಿ, ನಮ್ಮಪ್ಪ ಚೆನ್ನಾಗಿ ಸಂಪಾದನೆ ಮಾಡ್ತಾರೆ, ನಮಗೇನು ಕಡಿಮೆ ಆಗಿಲ್ಲ, ಅರ್ಥ ಆಯ್ತಾ? ನೋಡಮ್ಮ, ನಿಮ್ಮಪ್ಪನಿಗೆ ನಾವೇನು ಅವಮರ್ಯಾದೆ ಮಾಡ್ತಾ ಇಲ್ಲ, ಅವ್ರಿಗೆ ನಾವು ಗೌರವ ಕೊಡ್ತೀವಿ. ಅಷ್ಟಕ್ಕೂ ನಿಮ್ಮಪ್ಪನ ಹೆಸರು ಹೇಳ್ಕೊಂಡು ನೀನ್ ಜಂಬ ಕೊಚ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅವರು ಒಳ್ಳೆ ಸ್ಥಾನದಲ್ಲಿದ್ದಾರೆ ನಮಗೆ ಗೊತ್ತಿದೆ. ಆದ್ರೆ ನಿಂದೇನಮ್ಮ, ನಿಂದೇನಿದೆ? ಹಾ, ಅದನ್ನ ಯೋಚನೆ ಮಾಡು. ಅರ್ಧದಲ್ಲೇ ಓದ್ ನಿಲ್ಸಿ ಮದ್ವೆ ಮಾಡ್ಕೊಳಕ್ ನಿಂತಿದ್ಯಾ?
ಅಮ್ಮ, ಇಂಥ ಹುಡುಗಿನ ನಾನಂತೂ ಮದುವೆ ಆಗಲ್ಲ. ಒಂದು ಓದ್ಕೊಂಡಿಲ್ಲ, ಒಂದು ಬೇಸಿಕ್ ಡಿಗ್ರಿನೂ ಪಡ್ಕೊಂಡಿಲ್ಲ, ಓದೇ ಇಲ್ಲ ಅಂದಮೇಲೆ ಇನ್ನೇನು ಕೆಲಸದಲ್ಲಿರ್ತಾಳೆ ಇವಳು? ಅದು ಸಾಧ್ಯ ಇಲ್ಲ. ನನಗೆ ಬೇಡಪ್ಪ ಈ ಥರ ಹುಡುಗಿ. ಇವಳದೊಂದು ಅಸ್ತಿತ್ವ ಅಂತಲೇ ಇಲ್ವಲ್ಲಮ್ಮ. ಇವಳಿಗೆ ಬೇಕಾಗಿರೋದಷ್ಟೇ, ಒಬ್ಳು ಮಗಳಾಗಿ ಇನ್ನೊಬ್ಬನಿಗೆ ಹೆಂಡತಿಯಾಗಿ ಬದುಕೋದು ಅಷ್ಟೇ ಬೇಕು ಇವಳಿಗೆ. ನಾನೇನು ಇವಳು ದುಡಿಲೇಬೇಕು ಅಂತ ಹೇಳ್ತಿಲ್ಲ, ಆದರೆ ಒಬ್ಬ ಮನುಷ್ಯ ಅಂದಮೇಲೆ ಒಂದು ಬೇಸಿಕ್ ಎಜುಕೇಶನ್ ಅಂತ ಬೇಕಲ್ವಾ? ಅವ್ರ ಸೇಫ್ಟಿಗೋಸ್ಕರನಾದರೂ ಬೇಕಲ್ವಾ?
ಇವರ ಮಾತುಗಳನ್ನೆಲ್ಲ ಕೇಳಿಸಿದ್ಮೇಲೆ ಅನುಗೆ ಅವ್ರು ಮಾತಾಡ್ತಾ ಇರೋದು ಸರಿ ಅಂತ ಅನ್ಸುತ್ತೆ. ಜೀವನದಲ್ಲಿ ತಾನು ಚೆನ್ನಾಗಿ ಓದಿ ಒಂದು ಒಳ್ಳೆ ಸ್ಥಾನಕ್ಕೆ ಬರ್ಬೇಕು ಅಂತ ಅನ್ಸುತ್ತೆ. ಕೇಳಿಸ್ಕೊಂಡೇನಮ್ಮ ನನ್ನ ಮಗನ್ ಮಾತು? ನಾವಂತೂ ನಿನ್ನನ್ನ ನಮ್ಮ ಮನೆ ಸೊಸೆ ಮಾಡ್ಕೊಳಕ್ ಸಾಧ್ಯ ಇಲ್ಲ, ನೀನ್ ಈಗ್ಲೇ ಈ ಮನೆ ಬಿಟ್ಟು ಹೋಗ್ಬೋದು. ಅಷ್ಟೊತ್ತಿಗಲ್ಲಿಗೆ ಮನೆ ಕೆಲಸದವಳು ಬರ್ತಾಳೆ. ನೀನ್ ಏನು ಬೇಜಾರ್ ಮಾಡ್ಕೋಬೇಡಮ್ಮ ಹುಡುಗಿ, ಒಂದ್ ವೇಳೆ ನಿನ್ ಮದ್ವೆನೂ ಆಗ್ಲಿಲ್ಲ, ಏನು ಓದದೇ ಇರೋ ಕಾರಣ ಎಲ್ಲೂ ಕೆಲ್ಸನೂ ಸಿಗ್ಲಿಲ್ಲ ಅಂದ್ರೆ ನಮ್ಮ ಅಮ್ಮ ಅವರು ನಿನ್ನನ್ನ ಇಲ್ಲಿ ಮನೆ ಕೆಲ್ಸದವಳಾಗಿ ಇಟ್ಕೋತಾರೆ. ತಿಂಗಳಿಗೆ 2000 ರೂಪಾಯಿ ಸಂಬಳ ಕೊಡ್ತಾರೆ. ನೋಡು, ನಿನ್ 2000ನ ನೀನೇ ಇಟ್ಕೋ. ಅಷ್ಟಕ್ಕೂ ನಾನ್ ಯಾಕೆ ಈ ಮನೆ ಕೆಲ್ಸದವಳಾಗ್ ಬರ್ಲಿ? ಬಂದ್ಬಿಟ್ಲು ದೊಡ್ಡದಾಗಿ ಹೇಳಕ್ಕೆ. ಈ ಮನೇಲಿ 4 ದಿನ ಅಲ್ಲ, 4 ನಿಮಿಷನೂ ನಾನಿರಲ್ಲ. ಇನ್ನು ನೀವು ನೋಡಿ, ನಾನು ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ, ನಂದು ಅದೇನ್ ಲಗೇಜ್ ಇದೆ ಅದನ್ನ ಮನೆಗೆ ಕಳ್ಸ್ಕೊಡಿ. ಇಷ್ಟು ಹೇಳಿ ಅನು ಸೀದಾ ಮನೆ ಕಡೆ ನಡೀತಾಳೆ. ಅವಳು ಆ ಕಡೆ ಹೋಗ್ತಿದ್ದ ಹಾಗೆ ಈ ಕಡೆ ಲತಾ ಅನು ತಂದೆಗೆ ಫೋನ್ ಮಾಡ್ತಾಳೆ. <laughs> ಅಣ್ಣವ್ರೆ, ನೀವು ಹೇಗೆ ಹೇಳಿದ್ರು ಅದೇ ರೀತಿ ನಾವೆಲ್ಲ ನಾಟಕ ಮಾಡಿದ್ದೀವಿ. ನಮ್ದು ನಾಟಕ ಸಕ್ಸಸ್ ಆಗಿದೆ. ನಿಮ್ಮ ಮಗಳಿಗೀಗ ತಾನು ಚೆನ್ನಾಗಿ ಓದ್ಬೇಕು, ಜೀವನದಲ್ಲಿ ಏನಾದ್ರೂ ಆಗ್ಬೇಕು ಅನ್ನೋ ಆಸೆ ಬಂದಿದೆ.
ನಿಮಗೆ ಹೇಗೆ ಧನ್ಯವಾದ ಹೇಳಬೇಕು ನನಗೆ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲಮ್ಮ. ನಿಮ್ಮಿಂದ ತುಂಬ ಉಪಕಾರ ಆಯಿತು. ನಮ್ಮ ಜೊತೆ ಯಾವಾಗಲೂ ನಿಮ್ಮ ಕುಟುಂಬ ಇದ್ದೇ ಇರುತ್ತೆ ಅಂತ ಮತ್ತೆ ಸಾಬೀತು ಮಾಡಿಬಿಟ್ರಿ. ಸರಿ ಸರಿ, ನಾನು ಫೋನ್ ಇಡ್ತೀನಿ, ಅನು ಬಂದ್ಲು ಅನ್ಸುತ್ತೆ.
ಅಯ್ಯೋ ಮಗಳೇ, ಹೇಗೋ ಕಷ್ಟದಲ್ಲಿ ಒಂದು ಸಂಬಂಧ ಸಿಕ್ತು ಅಂತ ಖುಷಿ ಪಟ್ಟಿದ್ವಿ. ಹೀಗೇನಮ್ಮ ಗತಿ? ನಿನ್ನ ನಿನ್ ಯಾರಮ್ಮ ಮದ್ವೆ ಮಾಡ್ಕೋತಾರೆ? ಇನ್ನು ಹೆಂಗಮ್ಮ ಹುಡುಗನ್ ಹುಡ್ಕೋದು? ಸಾಕ್ ಸುಮ್ನಿರಮ್ಮ, ನೀವು ನನಗೆ ಯಾವ ಹುಡುಗನ್ ಹುಡ್ಕೋ ಅವಶ್ಯಕತೆನೂ ಇಲ್ಲ. ನಾನು ಕಾಲೇಜಿಗೆ ಸೇರ್ತೀನಿ, ಚೆನ್ನಾಗಿ ಓದಿ ನಾನು ಒಂದು ಒಳ್ಳೆ ಸ್ಥಾನಕ್ಕೆ ಬರ್ತೀನಿ. ಆಮೇಲೆ ಮದುವೆಗಿದ್ವೆ ಏನಿದ್ರು ಮದುವೆ ಮಾಡ್ಕೊಂಡು ಮನೆನ ನನ್ನ ಕೆಲ್ಸನ ಎಲ್ಲ ಚೆನ್ನಾಗಿ ನಿಭಾಯಿಸ್ತೀನಿ. ಹಾಗೆ ಇನ್ನೊಂದು ಮಾತು, ಮದುವೆಗೆ ಹುಡುಗ ನನ್ನನ್ನು ಓಕೆ ಮಾಡೋದಲ್ಲ, ನಾನು ಹುಡುಗನ ಓಕೆ ಮಾಡ್ತೀನಿ. ಮಗಳ ಮಾತನ್ನ ಕೇಳಿ ಅಪ್ಪ ಅಮ್ಮ ಇಬ್ರು ತುಂಬಾ ಖುಷಿ ಪಡ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.